ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ಆರೋಗ್ಯಕರವಾದ, ರುಚಿಕರವಾದ ಹಾಗೂ ಎಲ್ಲರಿಗೂ ಪ್ರಿಯವಾದಂತಹ ತಿಂಡಿ ಪೂರಿಯೊಂದಿಗೆ ಬಂದಿದ್ದೀನಿ. ಅದು ಸ್ವಲ್ಪ different ವಿಭಿನ್ನವಾಗಿ ಮಾಡಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೀವು ನೋಡಿ, ಮಾಡಿ, ತಿಂದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ ಮನೆ ಕಟ್ಟುವಂಥ ಕೆಲಸ ನಡೀತಾ ಇದೆ, ಗಾರೆ ಕೆಲಸ. ಡಿಸ್ಟರ್ಬ್ ಆದರೆ ದಯಮಾಡಿ ಕ್ಷಮಿಸಿ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ರುಚಿಕರವಾದ ಆರೋಗ್ಯಕರವಾದ ಪೂರಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, 2.5 ಕಪ್ಪು ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಮನೆಯಲ್ಲಿ ಮಾಡಿರೋ ಗೋಧಿ ಹಿಟ್ಟಾದರೂ ಸರಿ, ಮೆಷಿನ್ ಮಾಡಿಸಿರೋದು, ಅಂಗಡಿಯಿಂದ ತಂದಿರೋದಾದರೂ ಸರಿ. 2.5 ಕಪ್ಪು ಗೋಧಿ ಹಿಟ್ಟು, ಅರ್ಧ ಕಪ್ಪು ಚಿರೋಟಿ ರವೆಯನ್ನು ಹಾಕೋತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನೇನು ಮಾಡ್ತಾಯಿದ್ದೀನಿ, ಸಂಪೂರ್ಣ ಮೊದಲಿಗೆ ಡ್ರೈ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪುಡಿ ಉಪ್ಪು ರುಚಿಗೆ ತಕ್ಕಷ್ಟು. ಇಲ್ಲಿ ಎಣ್ಣೆ ಆಗಲಿ, ಕಾಯಿಸಿರೋ ಎಣ್ಣೆ ಆಗಲಿ ಏನು ಬೇಡ. 1 ಸ್ಪೂನು ಸಕ್ಕರೆ, ಇದಿಷ್ಟನ್ನು ಹಾಕ್ಕೊಂಡು ಈಗ ಮೊದಲಿಗೆ ಡ್ರೈ ಮಿಕ್ಸ್ ಮಾಡ್ಕೊಂಬರ್ತೀನಿ. ನೋಡಿ, ಈಗ ಎಲ್ಲ ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಾದಿ ನಾವು ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಮೃದುವಾಗಿ ಕಲಸ್ಕೋಬೇಕು. ಇಲ್ಲಿ ನಾನು 2 ಈ ಬೀಟ್ರೂಟ್ನ ಬೇಯಿಸಿಟ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಹೆಚ್ಚಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು, ಜಾರಿಗೆ ಹಾಕ್ಕೊಂಡು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೋಡಿ, ಇಲ್ಲಿ ನಾವು ಬೀಟ್ರೂಟ್ ಬೇಯಿಸಿದಾಗ ಬರುತ್ತಲ್ಲ ಕೆಂಪಿಗೆ ನೀರು, ಆ ನೀರನ್ನು ಬಿಸಾಕೋದು ಬೇಡ. ಸಾಲದೇ ಇದ್ದರೆ ಆ ನೀರನ್ನು ನಾವು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ಬೀಟ್ರೂಟ್ನೇನು ಮಿಕ್ಸಿ ಮಾಡಿದ್ಮೇಲೆ ಶೋಧಿಸೋ ಹಂಗಿಲ್ಲ, ನುಣ್ಣಗೆ ಚೆನ್ನಾಗಿ ಇದಾಗುತ್ತೆ, ರುಬ್ಕೊಂಬರುತ್ತೆ. ಅದನ್ನೇ ಇದಕ್ಕೆ ಹಾಕಿ ಕಲಿಸ್ಬೇಕು. ನೋಡಿ, ಈಗ ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ ಈ ರಸ. ಇದನ್ನು ಬೀಟ್ರೂಟ್ ಬೇಯಿಸ್ಕೊಂಡು ನೀವು ರುಬ್ಕೋಬೇಕು, ಹಸಿದು ರುಬ್ಕೋಬಾರ್ದು ಹೇಳಿದ್ದೀನಿ. ನೋಡಿ, ಬೇಯಿಸಿ ತಣ್ಣಗಾದ ಮೇಲೆ ಅದನ್ನು ರುಬ್ಬಿ ನಾನು ಆ ರಸವನ್ನು ಹಾಕೋತಾ ಇದ್ದೀನಿ. ಜಾರನ್ನು ತೊಳೆದು ಹಾಕ್ಕೊತೀನಿ. ಮತ್ತು ಬೇಯಿಸಿಟ್ಟಿರ್ತಕ್ಕಂಥ ನೀರಿರುತ್ತಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬಳಸ್ಕೊಂಡು ನಾವು ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಮೃದುವಾಗಿ ನಾವೀಗ ಕಲಿಸ್ಕೊಳ್ಳೋಣ. ನೋಡಿ, ಈ ಹದಕ್ಕೆ ಕಲಿಸ್ಕೊಂಬಂದಿದ್ದೀನಿ. ಈಗ ಸ್ವಲ್ಪ ಇಲ್ಲಿ ಹಾಕ್ಕೊಂಡು ಇದ್ರ ಮೇಲೆ ನಾನು ಚೆನ್ನಾಗಿ ನಾದ್ಕೊತೀನಿ. ನೋಡಿ, ಚೆನ್ನಾಗಿ ನಾದದ ಮೇಲೆ ಈ ವಿಧಾನಕ್ಕೆ ನಾನು ಇಟ್ಕೊಂಡಿದ್ದೀನಿ ಕಲಸಿ. ಈಗ ಇದನ್ನು 2 ಭಾಗವಾಗಿ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಮುಚ್ಚಿಟ್ಕೊಳ್ಳೋಣ. ನಾವು ಸಾಗು ಎಲ್ಲ ಮಾಡ್ಕೊಳ್ಳೋ ತನಕ ಇದು ಸ್ವಲ್ಪ ನೆನೆಯುತ್ತೆ. ನೆನೆಯುವಂಥ ಅವಶ್ಯಕತೆ ಇಲ್ಲ, ಬಟ್ ನಾವು ಅದನ್ನೆಲ್ಲ ಮಾಡ್ಕೋಬೇಕಲ್ಲ, ಅಲ್ಲಿವರೆಗೂ ಇದು ನೆನೆಯಲಿ. ನೋಡಿ, ನಾನು ಬೇಯಿಸಿಟ್ಕೊಂಡಿರ್ತಕ್ಕಂಥ ನೀರು ಇನ್ನೂ ಇಷ್ಟು ಮಿಕ್ತು. ಇದನ್ನೇನು ಆಚೆ ಹಾಕುವಂಥ ಅವಶ್ಯಕತೆ ಇಲ್ಲ, ನಾವು ಕುಡ್ಕೋಬೋದು. ಖಾಲಿ ಹೊಟ್ಟೆ ಕುಡ್ಕೊಂಡ್ರೆ ತುಂಬ ಒಳ್ಳೆಯದು.
ಎಲ್ಲ ತರಕಾರಿಗಳನ್ನು ಹಾಕಿ ರುಚಿಕರವಾದ ಸಾಗು ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಇನ್ನು ಗಟ್ಟಿಗೆ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಈ ಸಾಗು ವಿಧಾನಗಳನ್ನು ಈಗಾಗಲೇ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದರೆ ಹೋಗಿ ನೀವು ನೋಡಬಹುದು. ನಾನು ಪೂರಿಯನ್ನು ಲಟ್ಟಣಿಗೆಯಲ್ಲಿ ಲಟ್ಟಿಸೋಲ್ಲ. ಈ ರೊಟ್ಟಿ ಮೇಕರ್ ಇದೆಯಲ್ಲ, ಇದಕ್ಕೆ ಹಾಕ್ಕೊಂಡು ಎಣ್ಣೆ ಸವರ್ಕೊಂಡು ಮೇಲೆ ಕೆಳಗೆ ಎಲ್ಲ ಇದರಲ್ಲಿ ನಾನು ಪ್ರೆಸ್ ಮಾಡಿ ಪೂರಿಯನ್ನು ಯಾವಾಗಲೂ ಮಾಡೋದು. ಈಗ ನೋಡಿ, ಸ್ವಲ್ಪ ಹೊತ್ತಾಯಿತು, ಒಂದು 10 ನಿಮಿಷ ಆಯಿತು. ನೋಡಿ, ಈಗ ಇನ್ನೂ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಎರಡು ಭಾಗವಾಗಿ ಮಾಡಿಕೊಂಡು ಮೊದಲಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನಾದ್ಕೊಂಡು ನಂತರ ಎರಡು ಭಾಗವಾಗಿ ಮಾಡಿಕೊಂಡು ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ, ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ. ನೋಡಿ, ಇದ್ರ ಮೇಲೆ ಹಾಕ್ಕೊಂಡು ನಾನು ಕ್ಲೀನಾಗಿ ಇದನ್ನು ಇದು ಮಾಡ್ಕೋತಾ ಇದ್ದೀನಿ. ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾವು ಚಾಕುನಲ್ಲಿ ಕಟ್ ಮಾಡ್ಕೋಬೋದು. ಆವಾಗ ಒಂದೇ ಅಳತೆಯಲ್ಲಿ ನಿಮಗೆ ಪೂರಿ ಬರುತ್ತೆ. ಒಂದು ದಪ್ಪ, ಒಂದು ಚಿಕ್ಕದು, ಒಂದು ದೊಡ್ಡದು ಬರೋದಿಲ್ಲ. ಈ ರೀತಿ ಮಾಡ್ಕೊಂಬಿಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಚಾಕು ತೊಗೊಂಡಿದ್ದೀನಿ. ಚಾಕುನಲ್ಲಿ ನಿಮ್ಗೆ ಎಷ್ಟು ಬೇಕು, ನಾನು ಒಂದೊಂದು ಇಂಚು ಅಗಲಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಅಳತೆ ಬೇಕು, ಯಾವ ದಪ್ಪ ಬೇಕು ಸೈಜು, ಅದನ್ನು ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಒಂದೊಂದು ಉಂಡೆಯನ್ನು ಚೆನ್ನಾಗಿ ನಾವು ಹಿಂಗೆ ಕೈಯಲ್ಲಿ ನಾದ್ಕೊಂಡು ನಾದ್ಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ ಎಲ್ಲವನ್ನು. ಈ ರೀತಿ ಎಲ್ಲವನ್ನು ಈ ರೀತಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈಗ ನಾವು ಪ್ರೆಸ್ಸಿಂಗ್ ಮೇಕರ್ ಇದೆಯಲ್ಲ, ಅದಕ್ಕೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಮೊದಲಿಗೆ ಒಂದು ಐದನ್ನು ರೆಡಿ ಮಾಡ್ಕೊಳ್ಳೋಣ. ನಂತರ ಎಣ್ಣೆ ಕಾದಿರುತ್ತೆ, ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅದಕ್ಕೆ ಬಿಟ್ಟರೆ ಪೂರಿ ಚೆನ್ನಾಗಿ ಬರುತ್ತೆ, ಎಣ್ಣೆನೂ ಕೆಡೋದಿಲ್ಲ. ನೀವು ನಂತರನೂ ಬಳಸ್ಕೋಬೋದು. ನಾವು ಲಟ್ಟಿಸಿ ಹಿಟ್ಟು ಹಾಕಿ ಲಟ್ಟಿಸಿ ಬಿಟ್ಟರೆ ಎಣ್ಣೆನೂ ಹಾಳಾಗುತ್ತೆ. ನಾನು ಇದೇ ರೀತಿಯೇ ಮಾಡೋದು ಯಾವಾಗಲೂ. ಎರಡು ಕಡೆಗೂ ಎಣ್ಣೆ ಸವರ್ಕೊಂಡಿದ್ದೀನಿ. ಇದ್ರ ಮೇಲೂ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಈಗ ಇದರಲ್ಲಿ ಪ್ರೆಸ್ ಮಾಡಿ ನಾನು ತೆಗಿತೀನಿ. ಕ್ಲೀನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಎಣ್ಣೆನೂ ಹಾಳಾಗೋದಿಲ್ಲ, ಪೂರಿನೂ ಚೆನ್ನಾಗಿ ಬರುತ್ತೆ, ಒಂದೇ ಅಳತೆಯಲ್ಲಿ ಬರುತ್ತೆ. ನನಗಿದ್ರಲ್ಲೇ ಅಭ್ಯಾಸ ಆಗಿರೋದ್ರಿಂದ ನಾನು ಹೀಗೆ ಮಾಡೋದು. ನೋಡಿ, ಎಣ್ಣೆ ಕಾದು ಬಂದಿದೆ. ಈಗ ನಾವು ಲಟ್ಟಿಸ್ಕೊಂಡಿದ್ವಿ ಅಂದರೆ ಪ್ರೆಸ್ಸಿಂಗ್ ಇದರಲ್ಲಿ ಮಾಡ್ಕೊಂಡಿದ್ವಲ್ಲ, ಆ ಪೂರಿಗಳನ್ನ ಬಿಡ್ತಾ ಬರೋಣ. ಮೊದಲಿಗೆ ಒಂದೊಂದಾಗೆ ಬಿಡ್ತಾ ಬರೋಣ. ನೋಡಿ, ಅದರ ಮೇಲೆ ನಾವು ಸ್ವಲ್ಪ ಹೀಗೆ ಪ್ರೆಸ್ ಮಾಡಿ ಈ ಕಾದಿರೋ ಎಣ್ಣೆಯನ್ನು ಅದರ ಮೇಲೆ ಹಾಕ್ತಾ ಬರಬೇಕು. ಎಲ್ಲ ಪೂರಿಗಳು ಉಬ್ಕೊಂಡು ಬರುತ್ತೆ. ಆವಾಗ ಹೋಟೆಲ್ ಶೈಲಿಯಲ್ಲೇ ನಿಮಗೆ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಮರೆಯದೆ ತಿಳಿಸಿ. ಎಲ್ಲ ಪೂರಿಗಳು ಹೀಗೆ ಬರುತ್ತೆ, ನಾನು ತೋರಿಸಿರೋ ವಿಧಾನದಲ್ಲೇ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತೆ ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. ಒಮ್ಮೆ ನೀವು ಮಾಡಿ ತಿಂದು ಹೇಗಿತ್ತು ಅಂತ ಮರೆಯದೆ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಜೈಗಣೇಶ, ನಮಸ್ಕಾರಗಳು.